ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್ ಸೀಸನ್ 12 ನ ಪ್ರೀತಿಯ dhanush. ನಾನು ಬಿಗ್ ಬಾಸ್ಗೆ ಯಾವತ್ತು ಹೋಗ್ತೀನಿ ಅಂತಾನೂ ಅನ್ಕೊಂಡಿರ್ಲಿಲ್ಲ, ಹೋಗ್ಬಾರ್ದು ಅಂತಾನೂ ಅನ್ಕೊಂಡಿದ್ದೆ. ಆದ್ರೆ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಎಲ್ಲರೂ ಫೋರ್ಸ್ ಮಾಡಿ ನನಗೆ ಬಿಗ್ ಬಾಸ್ ಕಳ್ಸಿದ್ರು. ಅಲ್ಲಿಂದ ಹೊರಗಡೆ ಬಂದ್ಮೇಲೆ ಜನರ ಪ್ರೀತಿ ನೋಡಿ ನನಗೆ Bigg Boss was a best decision ಅಂತ ಅನ್ನಿಸ್ತು. ಬಿಗ್ ಬಾಸ್ ಮನೆ ಒಳಗಡೆ ನಾನು ಇದ್ದಿದ್ದ ರೀತಿ ನೋಡಿ ನಿಮ್ ಮನ್ಸನ್ನ ಗೆದ್ದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಅಲ್ಲಿ ಇರೋದಕ್ಕೆ ನನ್ನ ವ್ಯಕ್ತಿತ್ವ ಹಾಗೂ ನನ್ನ ಪ್ರಯತ್ನ, ನನ್ನ ಕಷ್ಟ 1% ಕಾರಣ ಆದ್ರೆ, ಇನ್ನ 99% ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಕಾರಣ ಆಗುತ್ತೆ. ಇನ್ ಮುಂದಕ್ಕೂ ಸೀರಿಯಲ್ ಮುಖಾಂತರ ಅಥವಾ ಸಿನಿಮಾ ಮುಖಾಂತರ ನಿಮ್ಮನ್ನ ಆದಷ್ಟು ಮನೋರಂಜಿಸಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲೂ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನನಗೆ ಬೇಕೇ ಬೇಕು. ಬಿಗ್ ಬಾಸ್ ಬರೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಬಿಗ್ ಬಾಸ್ ಟೀಮ್ ಅವ್ರಿಗೂ ಹಾಗೂ colors kannadaಕ್ಕೆ ಧನ್ಯವಾದಗಳು. ಇಲ್ಲಿವರೆಗೂ ನನ್ನ ಸಪೋರ್ಟ್ ಮಾಡ್ಕೊಂಡ್ ಬಂದಿರೋ ಎಲ್ಲಾ ಕನ್ನಡ ಜನತೆಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.